ನಿಂತ್ಕೊಳ್ಳೋಕೆ ಆಗುದಿಲ್ವೇ ನಿನಗೆ?
ದಾರಿ ನೀ ಬರೋ ಕಂಡ ತಕ್ಷಣ ದಾರಿ ಬಿಟ್ಟು ನಿಲ್ಲೋಕೆ ನೀನೇನು ಮೈಸೂರು ಮಹಾರಾಣಿನ ಇಲ್ಲ ಸುರಲೋಕದ ಸುಂದರಿನ? ಹೋಗಲೇ ಹೋಗು, ಯಾರಾದ್ರೂ ನನಗೇನು?
ಏಯ್, ನನಗೆಲೆ ಹೆಚ್ಚು ಮಾತಾಡ್ತ್ಯ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತನಾಡು.
ಮರ್ಯಾದೆಯ ಲೇ, ನೀ ಧರಿಸಿದ ಡ್ರೆಸ್ ನೋಡಿದ್ರಿ ನಿನಗೆಷ್ಟು ಮರ್ಯಾದೆ ಕೊಡಬೇಕೆಂದು ಹಾದಿಯಲ್ಲಿ ಹೋಗು ಹುಚ್ಚರಿಗೆ ಗೊತ್ತು. ನಿನ್ನ ಸಂಸ್ಕೃತದ ಉಡುಪಿಗೆ ಹೋಗಲೇ ಹೋಗು, ಯಾರಾದ್ರೂ ನನಗೇನು?
ಏಯ್, ನಾನ್ ಯಾರು ಗೊತ್ತಾ ನಿನಗೆ?
ಯಾರು ಯಾ ನೀನು ಗೊತ್ತಿರಕೆ ರಂಬೆ ಊರ್ವಶಿ ಮೇನಕಿ ಕಿಲೋತ್ತಮೆಯ ಗೊತ್ತಿರೋಕೆ.
ಯಾರ ಹೆಸರು ಕೇಳಿದ್ರೆ ಸುತ್ತ ಹಳ್ಳಿನ ಗಡಗಡ ನಡುಗುವ ನರಹಂತಕ ನರನಾಗನ ಏಕೈಕ ಪ್ರೀತಿಯ ತಂಗಿ ಈ ರೂಪಾಳಿಗೆ ಏಕಚಿತ್ ಒಬ್ಬ ಬಡ ಬಿಕಾರಿ ಬಾಯಿಗೆ ಬಂದಂತೆ ಮಾತಾಡ್ದ ಏನೋ ಬದ್ಮಾಶ್.
ಬೇಕಾರಿ ಭಿಕಾರಿ ಅಲ್ಲೇ ರೂಪಿ, ಹಣದ ಮದದ ಮಂದಾಸದಲ್ಲಿ ಸೊಕ್ಕಿನಿಂದ ಮೆರ್ತಿರ ನಿಮ್ಮಂತವ್ರ ಸೊಕ್ಕ ನೋಡಿಸಲು ಬಂದ ಶೀಕಾರಿಲೇ, ನಿನಗೆ ಕೋಬಿಸಲು ಬಂದ ಅಧಿಕಾರಿ.
ಏ ಗರುಡ,
ಕೈ ಬಿಡು ಯಾ ಲೇ ರೂಪಾ, ಕೈ ಬಿಡ್ಬೇಕಾ? ಲೇ ರೂಪಿ, ಇದುವರೆಗೆ ಈ ಗರುಡನಿಗೆ ಎದುರಿಗೆ ನಿಂತ ಮಾತನಾಡಿದ ಹೆಣ್ಣುಗಳೇ ಇಲ್ಲ. ಅಂತದ್ರಲ್ಲಿ ಒಡೆಯಕ್ಕೆ ಕೈ ಮಾಡ್ತೀಯ?
ಲೇ ಗರುಡ, ನನ್ನಣ್ಣನಿಗೆ ಹೇಳಿ ನಿನ್ನ ಮೈ ಚರ್ಮ ಸುಲ್ಸದ್ ಹೋದ್ರೆ ನನ್ನ ಹೆಸರು ರೂಪಾನೆಲ್ಲ ಬರ್ತೀನಿ.
ನಿಲ್ಲು ರೂಪಾದೇವಿ, ನಿಲ್ಲು. ಲೇ ರೂಪಿ, ನನ್ನ ಮೈ ಚರ್ಮ ಎಂದು ಕುರಿಮರಿ ಚರ್ಮ ಎಂದು ತಿಳಿತಿರ್ವ್ಯಾ ಹುಚ್ಚಿ? ಅದ್ಯಾವ ಸೂರ ಸರ್ದಾರಲ್ಲೇ ಅವನಿ ನನ್ನ ನರ ನಾಗ. ಲೇ ರೂಪಿ, ಇದುವರೆಗೆ ಈ ಗರುಡನ ಮುಂದೆ ನಿಂತ ಮಾತನಾಡಿದ ಹೆಣ್ಣುಗಳೇ ಇಲ್ಲ. ಆಫ್ಟರ್ ನೀನು ನೀನ್ಯಾವ ಲೆಕ್ಕಲೇ?
ಯಾವ ಶಿಕ್ಷೆ?
ನನ್ನೊಂದಿಗೆ ಹಾಡಿ ಕುಣಿಬೇಕು, ಅದೇ ಈ ಗರುಡ ಕೊಡು ಅಘೋರ ಶಿಕ್ಷೆ.
ಹಾಡು. ನನಗೆ ಹಾಡಲು ಬರುವುದಿಲ್ಲ, ನಾ ಹಾಡುವುದಿಲ್ಲ.
ಹಾಡ್ಲಿಲ್ಲ ಅಂದ್ರೆ ನೀನೇ ಇಲ್ಲ.
ಇವನೇದಂತೆ ಕೇಳಿ ನಾನು ಹಾಡಿ ಪಾರಾಗ್ಲೇಬೇಕು. ಆಯ್ತು, ನಿನ್ನ ಮಾತಿನಂತೆ ಹಾಡು.
ಮಾನಸ ಲೋಕದ ಪ್ರೇಮ ಕನ್ಯೆ ಬಳಿವ ಬಳಿವ ಮದ ಮದವನು ನೀಡುವ ಕೊಡುವ ಕೊಡುವ ಮದ ಮದವನು ನೀಡುವ. ನನ್ನ ಎದೆಯಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ ಮೂರು ಪಟ್ಟು ಹೆಚ್ಚಾಗಿದೆ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ಬಳಿವ ಕೊಡುವ ಮದ ಮದವನು ನೀಡುವ, ಕೊಡುವ ಕೊಡುವ ಮದ ಮದವನು ನೀಡುವ. ಮಧುರ ಗಳಿಗೆಯು ನಿನ್ನ ಸಹವಾಸದಲ್ಲಿದೆ, ಒಂದೊಂದು ಕ್ಷಣಗಳು ನೀರಬೇಕು ಹತ್ತಿರ.
ಒಂದೊಂದು ಕ್ಷಣಗಳು ನೀರಬೇಕು ಹತ್ತಿರ. ಯಾವ ಜನ್ಮದಲ್ಲೂ ಇಲ್ಲ ಇಂಥ ಅಪ್ಸರೆ, ಭೂಮಿ ಮೇಲೆ ಸೃಷ್ಟಿ ಮಾಡಿ ಬಿಟ್ಟ ಬ್ರಹ್ಮ. ಯಾವ ಲೋಕದಲ್ಲೂ ಇಲ್ಲ ಇಂಥ ಅಪ್ಸರೆ, ಭೂಮಿ ಮೇಲೆ ಸೃಷ್ಟಿ ಮಾಡಿ ಬಿಟ್ಟ ಬ್ರಹ್ಮ. ಬಳಿಬಾ ಮದ ಮದವನು ನೀಡುವ ಲಲಲ ಲಲಲ ಲಲ ಲಲ ಲಲ.
ವಾರೇ ವಾಹ್, ಎಂತ ನಾಟ್ಯ! ನವಿಲೇ ನಾಚುವಂತ ನರತ್ಯ.
ಏ ಗರುಡ, ನಿನ್ನ ಹೊಗಳಿಕೆ ಸಾಕು, ನನಗೆ ಹೋಗಲು ದಾರಿ ಬಿಡು.
ಹೋಗು ಹೋಗು, ಧಾರಾಳವಾಗಿ ಹೋಗು. ನಿನ್ನೊಂದಿಗೆ ಹಾಡಿ ಕುಣಿಬೇಕೆಂಬ ಆಸೆ ನನಗೂ ಇಲ್ಲ. ಬಟ್ ಭಾರತದ ನಾರಿಯಾಗಿ ಬಾಳು. ಬರ್ತೀನಿ, ಗುಡ್ ಬೈ.
ಯಾರಿವನು? ಭಾರತ ನಾರಿಯಾಗಿ ಎಂದು ನನಗೆ ಬೋಧನೆ ಮಾಡಿ ಹೇಳಿ ಹೋದ. ಇಲ್ಲ, ಇವನನ್ನು ಸುಮ್ಮನೆ ಬಿಡಬಾರ್ದು. ನಮ್ಮ ಅಣ್ಣನಿಗೆ ಹೇಳಿ ಇವನ ಮೈ ಮೂಳೆ ಮುರಿಸುವುದೇ ನನ್ನ ನಿರ್ಧಾರ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ.